ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಬ್ಲಾಗಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಅದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನೋಡಿ, ಈ ಗುಲಾಬಿ ಗಿಡದಲ್ಲಿ ಲಾಸ್ಟ್ ಟೈಮ್ ಪಿಂಕ್ ಕಲರ್ ಹೂವಾಗಿತ್ತು ಅಂತ ತೋರಿಸಿದ್ದೆ ಅಲ್ವಾ? ಈ ಸಾರಿ ಮತ್ತೆ ಪುನಃ ರೆಡ್ ಕಲರ್ ಹೂವೇ ಆಗಿತ್ತು. ಮುಂಚೆ ಕೂಡ ಇದರಲ್ಲಿ ರೆಡ್ಡೇ ಆಗ್ತಾ ಇತ್ತು. ಒಂದು ಸಾರಿ ಏನೋ ಪಿಂಕ್ ಕಲರ್ ಆಗಿಬಿಟ್ಟಿತ್ತು. ಖುಷಿಗೆ ದಸರಾದಲ್ಲಿ ಕಾಲೇಜ್ ಇತ್ತು, ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗ್ಬೋದಿತ್ತು. ಅವಳಿಗೆ ಎಕ್ಸಾಮ್ ಇರೋದ್ರಿಂದ ಬೇಗ ಮುಗಿಸ್ಕೊಂಡು ಬರ್ತೀನಿ ಅಂತಂದ್ಲು. ಅವಳಿಗೆ ಎಕ್ಸಾಮ್ ಮುಗಿದ್ಮೇಲೆ ನಾವು ಹೊರಡಬೇಕು. ಅಲ್ಲಿವರೆಗೆ ತಿಂಡಿ ಎಲ್ಲ ತಿಂದು ರೆಡಿ ಆಗ್ತೀವಿ. ಈ ಕರು ನೋಡಿ, ನಾನೇನಾದರೂ ತಿಂಡಿ ಕೊಡ್ತೀನಾ ಅಂತ ನೋಡ್ತಾ ಇತ್ತು ಪಾಪ. ನಾನು ಹೂ ಕೊಯ್ಯೋದಕ್ಕೆ ಅಂತ ಬಂದಿದ್ದೆ, ಬಾಳೆಹಣ್ಣು ತಂದು ಕೊಟ್ಟೆ, ತಿಂದ್ಬಿಟ್ಟು ಅದು ಹೊರಡ್ತು. ಯಜಮಾನರು ಪೂಜೆ ಮುಗಿಸಿದ್ರು. ನಾನು ನೈವೇದ್ಯಕ್ಕೆ ಪಾಯಸ ಮಾಡಿದ್ದೆ. ಪೂಜೆ ಮುಗಿತಿದ್ದಂಗೆ ವೀಣಾ ಮೇಡಮ್ ಅವ್ರು ಬಂದರು. ಇವಾಗ ನವರಾತ್ರಿ ಅಲ್ವಾ, ಅದಕ್ಕೆ ಅವರಿಗೆ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಪಾಯಸ ಕೊಟ್ಟೆ. ಹಾಗೆ ಇವಾಗ ನಾವು ಕೂಡ ತಿಂಡಿ ತಿನ್ನಬೇಕು. ತಿಂಡಿಗೆ ನಾನು ತೆಳ್ಳೇವು ಮಾಡಿದ್ದೆ, ತುಂಬ ಚೆನ್ನಾಗಿರುತ್ತೆ. ಸೌತೆಕಾಯಿ ಹಾಕಿ ಮಾಡಿ ಮಾಡಿದಂಥದ್ದು. ನೋಡಿ ಎಷ್ಟು ತೆಳುವಾಗಿ ಬಂದಿದೆ. ಆಲ್ರೆಡಿ ಇದನ್ನು ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿರೋದ್ರಿಂದ ಮತ್ತೆ ಇವಾಗ ರೆಸಿಪಿನ ಶೇರ್ ಮಾಡ್ತಾ ಇಲ್ಲ. ಇದನ್ನ ಎಷ್ಟು ತೆಳುವಾಗಿ ಬೇಕಾದರೂ ಎರ್ಕೋಬೋದು, ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ದೋಸೆ ಬೇಕಂದರೆ ದೋಸೆ ಕೂಡ ಹಾಕ್ಕೋಬೋದು ಇದನ್ನು.
ಮೈಸೂರಿಗೆ ಹೊರಟಿದ್ದೀವಿ ನೋಡಿ. ಖುಷಿಗೆ ದಸರಾಕ್ಕೆ ಡ್ರೆಸ್ ತಗೊಂಡು ಬಂದಿದ್ದೆ, ಈ ಥರ ಚುಡಿ.
ಎಲ್ಲ ಹೋಗಿ ಕಾರಲ್ಲಿ ಕೂತ್ಕೊಂಡಿದ್ದಾರೆ. ನಾನು ಇವಾಗ ಮನೆಯೆಲ್ಲ ಲಾಕ್ ಮಾಡಿ ಎಲ್ಲ ಕಡೆ ಕರೆಕ್ಟಾಗಿ ಡೋರೆಲ್ಲ ಹಾಕಿದ್ದೀನ ನೋಡಿಕೊಂಡು ಹೊರಡ್ತಿದ್ದೀನಿ. ಬೆಕ್ಕಿಗೆಲ್ಲ ಊಟ ಕೊಟ್ಬಿಟ್ಟು ಬಂದೆ. ಹಾಗೆ ಒಂದೆರಡು ದಿವಸ ನೋಡ್ಕೊಳ್ಳೋದಕ್ಕೆ ವೀಣಾ ಮೇಡಮಿಗೆ ಹೇಳಿದ್ದೀವಿ, ಅವ್ರು ಬಂದು ಊಟ ಕೊಡ್ತೀನಿ ಅಂದಿದ್ದಾರೆ.
ಏನ್ ಮಾಡ್ತಿದ್ರಿ ಖುಷಿ? ಇದನ್ನಿದ್ರೆ ನಾಟಕಗಳು ಗೊತ್ತಿದ್ದು.
ಅಕ್ಕ.
ಇವತ್ತು ಅಪ್ಪ ಎಲ್ಲಿಗೋ ಕರ್ಕೊಂಡು ಹೋಗ್ತೀವಿ ಹೊರಟಿದ್ನಪ್ಪ. ಎಲ್ಲಿ ಕರ್ಕೊಂಡು ಹೋಗ್ತಿದ್ರ ಅವಳನ್ನ?
ನೀನೇ ಹೇಳೆ.
ಮೈಸೂರು ದಸರಾಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ನಮ್ಮನ್ನ.
ವಾಯ್ಸ್ ಹೋಗಿ.
ಅಪ್ಪಂಗೆ ಕೋಲ್ಡ್ ಆಗೋಯ್ತು.
ನಮ್ಮ ಮದುವೆ ಆದ ವರ್ಷ ನಾವು ಮೈಸೂರು ದಸರಾ ನೋಡೋದಕ್ಕೆ ಹೋಗಿದ್ವಿ. ಅಕ್ಕ ಭಾವ ಕೂಡ ನಮ್ಮ ಜೊತೆ ಬಂದಿದ್ದರು. ಅದಾದಮೇಲೆ ಇವಾಗಲೇ ಹೋಗ್ತಾ ಇರೋದು.
ಖುಷಿ ಡ್ರೆಸ್ಸು ನನ್ನ ಡ್ರೆಸ್ಸು ಮ್ಯಾಚ್ ಆಗೋಯ್ದಲ್ಲ.
ಡ್ರೆಸ್ಸೇ ಕಾಣ್ತಾರೆ ಅಕ್ಕ. ನೋಡು, ಕಲರ್ ಹೆಂಗ್ ಕಾಣಿಸ್ತೋಡು.
ಅಲ್ಲಿ ಮೇಲೆ ಗಿಡ ಬೆಳೆದು ಅದಕ್ಕೆ ಹಂಗೆ ಕಾಣಿಸ್ತು.
ಹಂಗಲ್ಲ, ಬ್ರೌನ್ ಶೇಡ್ಸ್.
ಅಲ್ಲಿ ನೋಡಿ, ಈಚೆ ಕಡೆ ನೋಡು, ಗಣಪತಿ ಇದ್ದಂಗೆ ಕಾಣುತ್ತೆ ಆ ಗುಡ್ ಕಲ್ ಮೇಲೆ. ಸೊಂಡ್ಲು ತರ ಒಂದು ಸೊಂಡ್ಲು ಕಿವಿ ತರ ಇತ್ತು.
ಪ್ರಾಣಿ ತರ. ಹೌದು.
ಒಳ್ಳೆ ಮಳೆ ಇದ್ದ.
ಬೆಂಗಳೂರಿಂದ ಮೈಸೂರಿಗೆ ಹೋಗೋ ರೋಡು ಇವಾಗ ತುಂಬ ಚೆನ್ನಾಗಾಗಿದೆ. ಈ ರೋಡ್ ಆದಮೇಲೆ ನಾವು ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು. ಮುಂಚೆ ನಾವು ಸುಮಾರು ಸರಿ ಹೋಗಿದ್ವಿ. ಇವಾಗ ಹೋಗೋದಕ್ಕೆ ಇನ್ನೂ ಚೆನ್ನಾಗಿ ಆಗ್ತಾ ಇದೆ. ತುಂಬ ಬೇಗ ಕೂಡ ಹೋಗ್ಬೋದು, ಜಾಸ್ತಿ ಟೈಮ್ ಕೂಡ ಬೇಕಾಗಲ್ಲ. ಈ ಥರ ರೋಡ್ ನೋಡಿದ್ರೆ ಡ್ರೈವಿಂಗ್ ಮಾಡೋಕ್ಕೂ ಕೂಡ ತುಂಬ ಖುಷಿ ಅನಿಸುತ್ತೆ. ನಾನು ಮುಂಚೆ ಡ್ರೈವಿಂಗ್ ಮಾಡ್ತಾ ಇದ್ದೆ, ಇವಾಗ ಸುಮಾರು ಕಾಲ ಆಯಿತು, ಟಚ್ ತಪ್ಪೋಗಿದೆ. ಹಸ್ಬೆಂಡ್ ಅಂತೂ ತುಂಬ ಚೆನ್ನಾಗಾಗತ್ತೆ ಅಂತ ಹೇಳ್ತಾ ಇದ್ರು.
ಈಗ ನಾವು ಹೋಟೆಲ್ ಪಾಕಶಾಲಕ್ಕೆ ಬಂದ್ವಿ. ತುಂಬಾ ಗಾಳಿ ಬೀಸ್ತಾ ಇದೆ. ಒಳ್ಳೆ ನಿದ್ದೆ ಮಾಡಿದ್ಯಾನೆ. ಒಳ್ಳೆ ಗಾಳಿ ಬೀಸ್ತಾ ಇದೆ. ಪಾಕಶಾಲ ಬೇಕು ಅಂತ ಎರಡು ರೌಂಡ್ ಹಾಕೊಂಡ್ ಬಂದ್ವಿ. ಈಗ
ಇವಾಗ ಊಟಕ್ಕೆ ಆರ್ಡ್ರ್ ಕೊಟ್ಟು ಬಂದು ಕೂತ್ಕೊಂಡಿದ್ದೀವಿ. ಗೋಬಿ ಮಂಚೂರಿ ಬಂತು, ಹಾಗೆ ಟೊಮೆಟೊ ಸೂಪು ತುಂಬ ಚೆನ್ನಾಗಿತ್ತು ಮಾತ್ರ. ಹಾಗೆ ಮೊಸರನ್ನ ಒಬ್ಬೊಬ್ಬರು ಒಂದೊಂದು ಥರ ತೊಗೊಂಡಿದ್ವಿ, ಆಮೇಲೆ ಎಲ್ಲ ಶೇರ್ ಮಾಡ್ಕೋಬೋದು ಅಂತೇಳಿ. ಮೊಸರನ್ನ ಕೂಡ ತುಂಬಾ ಚೆನ್ನಾಗಿತ್ತು. ನಂತರ ಗೀ ರೈಸು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ ಗೀ ರೈಸು, ಒಂದೊಂದು ಹೋಟೆಲಲ್ಲಿ ಒಂದೊಂದು ಥರ ಡಿಫ್ರೆಂಟ್ ಆಗಿರುತ್ತೆ. ನಂತರ ವೆಜ್ ಬಿರಿಯಾನಿ ಇದು ಕೂಡ ಚೆನ್ನಾಗಿತ್ತು. ಎಲ್ಲನೂ ಚೆನ್ನಾಗಿಯೇ ಇತ್ತು ಮಾತ್ರ, ಯಾವುದು ಚೆನ್ನಾಗಿಲ್ಲ ಅನ್ನೋ ಹಂಗಿರಲಿಲ್ಲ, ಎಲ್ಲವೂ ಟೇಸ್ಟಿಯಾಗಿತ್ತು.
ಈಗ ಊಟ ಮುಗಿಸ್ಕೊಂಡ್ ಬಂದ್ವಿ. ಮಕ್ಕಳದು ಶಾಪಿಂಗ್ ಸ್ಟಾರ್ಟ್ ಆಯ್ತು. ಎಂತ ತಕೊಂಡ್ ಬಂದ್ರೆ? ಸುಮ್ಮನೆ ನೋಡ್ಕೊ ಬಂದ್ರ? ಊಟ ಚಲೋ ಇತ್ತು ಅಲ್ದ?
ಹಾ.
ಊಟ ಚಲೋ ಇತ್ತು ಅಲ್ದ?
ಹಾ.
ಕಬ್ಬಿನ ಗದ್ದೆ ನೋಡಿ ಏನು ಚೆನ್ನಾಗಿದೆ, ಎಲ್ಲ ಕಡೆ ಹಸಿರು ಹಸಿರು. ಇವಾಗ ಮಳೆಗಾಲ ಆಗಿರೋದ್ರಿಂದ ಸುತ್ತಲೂ ಹಸಿರು, ಮಧ್ಯ ನೀರು, ಹಾಗೆಯೇ ನೀರಿನ ಪಕ್ಕದ ದಡದಲ್ಲಿ ಮನೆ ಇದೆ ನೋಡಿ. ನೇಚರ್ ಮಧ್ಯೆ ಎಷ್ಟು ಚೆನ್ನಾಗಿದೆ ಮಾತ್ರ.
ಎಲ್ಲ ಎತ್ತಿನ ಗಾಡಿ ಎಲ್ಲಾ ಕಡೆ.
ಆ ಥರ ಐಸ್ ಕ್ರೀಮ್ ಇದು ಊರ್ ಕಡೆ.
ಇದೆಲ್ಲ ಸಕ್ಕರೆ ಕಬ್ಬಾಗಿರೋ ಇದು.
ಎಷ್ಟು ಮಸ್ತ್ ಆಗ್ಲಿಕ್ಕೆ ಮೇಲೆ.
ಎತ್ತಿನ ಗಾಡಿ ಮೇಲೆ ಹೋಗ್ಕೊ ಮಜಾ ಆಗ್ತದೆ. ಅದಕ್ಕಾಗಿ ಅವನಿ ಲಾರಿ ತುಂಬಾ ಕಬ್ಬಿದ್ವು ಅಲ್ಲಿ.
ರೈಲ್ವೆ ಸ್ಟೇ ಇದ್ದಿದ್ದು, ರೈಲ್ವೆ ಟ್ರ್ಯಾಕ್ ಅಲ್ಲಿ ಪಕ್ಕದಲ್ಲಿ.
ಈಗೆಲ್ಲ ಬರೀ ಕಬ್ಬು ಕಡಿಯೋ ಟೈಮ್. ಊರ್ ಕಡೆ ಎಲ್ಲ ಏಪ್ರಿಲ್ ಟೈಮಲ್ಲಿ ಅಲ್ದ, ಜನವರಿ ಡಿಸೆಂಬರ್ ಆ ಟೈಮಲ್ಲಿ.
ಯಾವಳಿ ಕಬ್ಬಿದ್ದು ನೋಡಿ.
ಭತ್ತ.
Colour is very attractive. ಕಣ್ಕೊಂಬ.
ಸಂಜೆ ಟೈಮ್ ಮಸ್ತ್ ಆಗ್ತು ಇಲ್ಲಿ. ಏಣಿ ಮಾಡ್ಕಳಿಕಿದಕ್ಕ ಸೋಡಾ ಲೈಟ್ ಕಮಲ.
చూಡಲ್ಲ.
ವೇಣುಗೋಪಾಲ ಟೆಂಪಲ್ ಹೋಗುದು, ವೇಣುಗೋಪಾಲ ಸ್ವಾಮಿ. ನೇಚರ್ ಮಸ್ತ್ ಇದೆ ಇಲ್ಲಿ. ಮಂಡಿ ಅಲ್ದ.
ಸದ್ಯ ಇವತ್ತು ಮಳೆ ಇಲ್ಲ, ಬಿಸಿಲು ಚಲೋ ಆಯ್ತು. ಆರ್ಷೆ ನೋಡಲ್ಲಿ ಜೋತಾಡೋದಿತ್ತು ಆ ಮರಕ್ಕೆ.
ಹಾ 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 ಹೋಗಿ ಜೊತಾಡಿಕೆ ಮನೆ.
ಆರುಷಿಗೆ ಗೋಲಿ ಸೋಡಾ ನೋಡಿದಾಗಿಂದ ನಿದ್ರೆ ಬರ್ತಾ ಇಲ್ಲ. ನರ್ಶಿ
ಹ್ಮ್ ಎಳ್ನೀರಿತ್ತು.
ರೋಡ್ ಚಲೋ ಇತ್ತು. ಕಾವೇರಮ್ಮ
ಇಲ್ಲೆಲ್ಲರೂ ಗೋಲಿ ಸೋಡಾ ಇತ್ತು ನೋಡ್ರಿ.
ನಾನು ಕಡೆ ತಿರುಗಿ ಬರಕರ್ ಕುಡಿಲಕ್ಕೆ
ತಿರುಗ್ ಬತ್ವಿಲ್ಲ ಅಣ್ಣ ನಂಗು.
ಏ ತಿರುಗಿ ಬಂದೆ ಬರ್ತವೆ.
ಇಲ್ಲ ಅಪ್ಪನ ವಾಪಸ್ ಹಿಂಗೆ ಹೋತ್ವಾ, ಹಿಂಗೆ ಹೋಗ್ತ್ವಾ, ಅಲ್ಲಿಂದ ಬಂದು ಅಲ್ಲೇ ಹೋಗ್ತ್ವಾ.
ಅಲ್ಲಿಗೆ ಹೋಗ್ತೀವಿ, ಬಂದಲ್ಲಿಗೆ ಹೋಗ್ತಿಲ್ಲ, ಅಲ್ಲೇ ಮೇನ್ ರೋಡ್ ಟಚ್ ಅಪ್ ಅಲ್ಲಿವರೆಗೆ ಹೋಗ್ತಾ.
ನಾವು ಗೋಲಿ ಸೋಡಾ ನೋಡ್ದಲ್ಲಿ ಹೋಗ್ತ್ವಾ.
ನೋಡಿ ಇಲ್ಲೆಲ್ಲ ಇದೇನ ಬ್ಯಾಕ್ ವಾಟರ್, ಎಲ್ಲ ಸುಮಾರು ಜನ ಇದ್ದ
ಅಲ್ಲಿ ಇಲ್ಲಿದ್ದು ನೋಡು, ಬೇರೆ ಬೇರೆ ಫ್ಲೇವರ್ ಗೋಲಿ ಸೋಡಾನು ಇದ್ದು.
ದೇವಸ್ಥಾನ. ಎಲ್ಲಿ ಮೈಸೂರು ಸಿಲ್ಕು ಸಾರಿ ಬನಾರಸ್
ವಾವ್, ಎಷ್ಟು ಚಂದಕ್ಕಿತ್ತು.
ಮಸ್ತ್ ಇದ್ದದ್ದು ಅದೇ ದೇವಸ್ಥಾನನ, ಸಖತ್ತಾಗಿದ್ದಕ್ಕೂ ದೊಡ್ಡ ದೇವಸ್ಥಾನ.
ಹೌದು ನೋಡು, ವಾವ್, ಎಂತ ಮಸ್ತ್ ಅಲ್ವಾ?
ಇದೇ ದೇವಸ್ಥಾನ.
ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಬಂದಿರಿ. ಹಾಂ, thanks.
ನಾವಿಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿ ಟೆಂಪಲಿಗೆ ಬಂದಿದ್ದೀವಿ. ಇಲ್ಲಿ K R S dam water ಕೂಡ ಇಲ್ಲೇ ಇದೆ ನೋಡಿ.
ಸಖತ್ತಾಗಿದೆ ಮಾತ್ರ ನೋಡಿ, ಈ ಕಡೆ ಇದೆ.
ತುಂಬಾ ಚೆನ್ನಾಗಿದೆ. ಇದು ಟ್ವೆಲ್ತ್ ಸೆಂಚುರಿ ಟೈಮಲ್ಲಿ ಕಟ್ಸಂತ ಟೆಂಪಲ್.
ಗಾಳಿ ತುಂಬ ಬೀಸ್ತಾ ಇದೆ.
ಎಲ್ಲ ಫೋಟೋ ತೆಗೆದು ಬಿಸಿಲಿದೆ.
ಹ್ಞೂ ದೇವಸ್ಥಾನ ಹೊರಗಡೆಯಿಂದಂತೂ ತುಂಬಾ ಚೆನ್ನಾಗಿದೆ. ಒಳಗಡೆ ಎಲ್ಲ ವಿಡಿಯೋ ಮಾಡಕ್ಕೆ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ನೋಡೋಣ, ಹೋಗೋಣ ಬನ್ನಿ. ಇಲ್ಲೆಲ್ಲ ಕಾರ್ ಪಾರ್ಕಿಂಗ್ ಮಾಡೋಂಥ ಜಾಗ. ಕಾವೇರಿ ಬ್ಯಾಕ್ ವಾಟರ್ ನೋಡಿ ಇಲ್ಲಿ ಒಳ್ಳೆ ಗಾಳಿ.
ಡ್ಯಾಮ್ ಕನ್ಸ್ಟ್ರಕ್ಷನ್ ಟೈಮಲ್ಲಿ ಇಲ್ಲಿಪ್ಪ ಜನರಿಗೆಲ್ಲ ಇದು ಮಾಡಿದ್ವಳ, ಅಂದ್ರೆ ಅವುಗಳ ಜಾಗ ಎಲ್ಲ ಇದಾಗಿರ್ತಲ್ಲ,
ಇನ್ನೂ ಗೂಗಲ್ ಸರ್ಚ್ ಮಾಡಿದ್ಯಾ?
ಆ ಕೂದಲೆಲ್ಲ ಹಾರ್ತಾವ.
ಈ ಟೈಮಿಗಿಂತ ಸಂಜೆ ಇನ್ನೂ ಚಂದ.
ಅವಾಗ ಕಿಂಗ್ ಕೃಷ್ಣರಾಜ ಒಡೆಯರ್ ಮತ್ತೆ ಕನ್ಸ್ಟ್ರಕ್ಟ್ ಮಾಡಿದ್ರಲ್ಲ ಒಂದು ವಿಲೇಜ್ ಹೊಸ ಕನ್ನಂಬಾಡಿ ಹೇಳಿ, ಎಲ್ಲ ಡಿಸ್ಪ್ಲೇಸ್ಡ್ ರೆಸಿಡೆನ್ಸಿಗಾಗಿ.
ನಾವು ಮೈಸೂರಿಗೆ ಹೊರಟಿದ್ದೀವಿ. ಹೋಗುವಾಗ ಮಧ್ಯದಲ್ಲಿ ಸಿಗತ್ತೆ, ನೋಡ್ಕೊಂಡು ಹೋಗೋಣ ಅಂತೇಳಿ ನೋಡಿಕೊಂಡು ಹೋಗೋಣ ಅಂತ ಬಂದ್ವಿ.
My ಕೂದಲು is like dancing.
ಈಗ ಎಷ್ಟು ಗಂಟೆ ಆಯ್ತು?
ಕೂದಲು ಡ್ಯಾನ್ಸ್ ಡ್ಯಾನ್ಸ್.
ಎಷ್ಟು?
ನಾಲ್ಕು ಫೋರ್ ಟ್ವೆಂಟಿ ಸಿಕ್ಸ್.
ಐದು ಐದೂವರೆ ಮೇಲೆ ಇನ್ನೂ ಮಸ್ತ್ ಆಗ್ತು.
ಕೂದಲು
ನದಿ ಹತ್ರ ಆಗೋದ್ರಿಂದ ಸಿಕ್ಕಾಪಟ್ಟೆ ಗಾಳಿ.
ಫೋರ್ ಟ್ವೆಂಟಿ ಸಿಕ್ಸ್ ಆಯ್ತು. ಫೈವ್ ಆ ಕ್ಲೌಡ್ಸ್ ನೋಡು, ಆರ್ಟಿಫಿಷಿಯಲ್ ಟೈಪ್ ಕಾಣ್ತಿದ್ದು ಒಂದ್ ಸ್ವಲ್ಪ.
ನಾವು ವಿಡಿಯೋ ಮಾಡ್ಕೋತಾ ಹೋಗ್ಬೇಕಂತೇಳಿ ಹಸ್ಬೆಂಡ್ ಆಗಲೇ ಮುಂದೆ ಕಳಿಸ್ಬಿಟ್ವಿ. ಯಾಕೆಂದರೆ ಅವರು ಫೋನ್ ಕಾಲಲ್ಲಿದ್ದರು, ನಮಗೆ ವಿಡಿಯೋ ಮಾಡೋಕ್ಕೆ ಕಷ್ಟ ಆಗುತ್ತೆ ಅವ್ರು ಫೋನ್ ಕಾಲಲ್ಲಿದ್ದಾಗ ಅಂತೇಳ್ಬಿಟ್ಟು ಅವ್ರ ಹತ್ರ ಮುಂದೆ ಹೋಗಿ ಅಂತ ಕಳಿಸಿ ನಾವು ಹಿಂದ್ಗಡೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀವಿ.
ಬಿಸ್ನೆಸ್ ಮಾಡೋರು ಅದೊಂದು ಪ್ರಾಬ್ಲಮ್. ಯಾವಾಗಲೂ ಪಾಪ ಫ್ರೀನೇ ಆಗ್ತಿಲ್ಲ, ಇಡೀ ದಿನ ಕಾಲೇ ಇರ್ತದೆ.
ಅವರು ನಾವು ಜೊತೆ ಬರಲಿ ಅಂತ ವೇಟ್ ಮಾಡಿದ್ರು, ನೀವು ಮುಂದೆ ಹೋಗ್ಬಿಡಿ ಅಂತ ಕಳಿಸಿದ್ದಾಯಿತು. ಇಲ್ಲಾಂದರೆ ನಮಗೆ ಮಾತಾಡೋಕ್ಕಾಗಲ್ಲ. ಅಲ್ಲಿ ಒಳಗಡೆ ಮೊಬೈಲ್ ಯೂಸ್ ಮಾಡೋಂಗಿಲ್ಲ ಅಂತೆ ಅನೌನ್ಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ಅಲ್ಲೆಲ್ಲೂ ವಿಡಿಯೋ ಮಾಡೋಂಗಿಲ್ಲ, ಹೊರಗಡೆ ಅಷ್ಟೇ ವಿಡಿಯೋ ಮಾಡ್ಬೋದು.
ಆಫ್ ಮಾಡಿ.
ಚಪ್ಪಲಿ ಬಿಚ್ಚಿಬಿಟ್ಟು ಹೊರಡ್ತಾ ಇದ್ದೀವಿ. ಚಪ್ಪಲಿ ಸ್ಟ್ಯಾಂಡ್ ಕೂಡ ಇಟ್ಟಿದ್ದಾರೆ ಇಲ್ಲಿ. ದೇವಸ್ಥಾನದ ಎದುರುಗಡೆನೆ ನದಿ ಇದೆ, ಸಖತ್ತಾಗಿದೆ ಮಾತ್ರ. ಒಳಗಡೆ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಟೆಂಪಲ್ ಒಳಗಡೆ ಹೋಗಿ ಬಂದ್ವಿ, ತುಂಬಾನೇ ಚೆನ್ನಾಗಿದೆ ಮಾತ್ರ. ಅಲ್ಲಿ ಎಲ್ಲ ದೇವರನ್ನು ಒಂದೇ ಕಡೆ ನೋಡ್ಬೋದು. ಅಲ್ಲಿ ಅಷ್ಟಲಕ್ಷ್ಮಿಯರನ್ನ ನೋಡ್ಬೋದು, ಋಷಿ ಮತ್ತೆ ಎಲ್ಲ ರೀತಿನೂ ಒಳಗಡೆನೆ ಇದೆ. ಇಲ್ಲಿ ಕಾಣಿಕೆ ಎಲ್ಲ ಹಾಕುವಂಗಿಲ್ಲ, ಫೋಟೋ ವಿಡಿಯೋ ಮಾಡಂಗಿಲ್ಲ, ಮತ್ತೆ ಮೊಬೈಲ್ ಕೂಡ ಸ್ವಿಚ್ ಆಫ್ ಮಾಡ್ಕೋಬೇಕು, ಕಾಲ್ ಕೂಡ ರಿಸೀವ್ ಮಾಡಂಗಿಲ್ಲ. ತುಂಬಾ ಚೆನ್ನಾಗಿದೆ. ಎಲ್ಲ ದೇವ್ರನ್ನು ನಾವು ಒಂದೇ ಕಡೆ ನೋಡ್ಬೋದು. ತುಂಬಾ ತಂಪಾಗಿ ಕೂಲ್ ಆಗಿದೆ ಮಾತ್ರ.
ಅಪ್ಪ ಮಗಳು ಇಲ್ಲಿ ಒಳ್ಳೆ ಗಾಳಿ ಬೀಸ್ತಾ ಇದೆ, ಚೆನ್ನಾಗಿದೆ ಅಂತೇಳಿ ಕೂತ್ಕೊಂಡಿದ್ದಾರೆ. ಸುತ್ತಲೂ ನೋಡೋದಕ್ಕೂ ವ್ಯೂ ಸಖತ್ತಾಗಿದೆ ಮಾತ್ರ. ಯಾರಾದರೂ ಬಂದಿಲ್ಲ ಅಂದರೆ ಖಂಡಿತ ಒಂದ್ಸರಿ ವಿಸಿಟ್ ಮಾಡಿ. ಈ ದೇವಾಲಯ ಕಟ್ಟೋದಕ್ಕೆ ಹದಿನಾಲ್ಕು ವರ್ಷ ಬೇಕಾಯ್ತಂತೆ. ಇವಾಗ ಏಳು ವರ್ಷದಿಂದ ದೇವಸ್ಥಾನ ಎಲ್ಲರಿಗೂ ನೋಡೋದಕ್ಕೆ ರೆಡಿಯಾಗಿ ಓಪನ್ ಆಗಿದೆ ಅಂತ ಹೇಳ್ತಾ ಇದ್ರು. ಅಲ್ಲಿ ನಿಮಗೆ ನವಗ್ರಹಗಳಿರ್ಬೋದು, ಕೃಷ್ಣ, ರಾಮ, ಹಾಗೆ ಎಲ್ಲ ಅವತಾರಗಳನ್ನು ನೋಡ್ಬೋದು, ಅಷ್ಟಲಕ್ಷ್ಮಿಯರು, ಎಲ್ಲ ದೇವರನ್ನು ಒಂದೇ ಕಡೆ ನೋಡಬೇಕು ಅಂದರೆ ಇಲ್ಲಿಗೆ ಬರಬೇಕು, ಅಷ್ಟು ಚೆನ್ನಾಗಿದೆ. ಮತ್ತು ಕಲ್ಲಿನಿಂದ ಮಾಡಿದಂಥ ದೇವಾಲಯ ಅಲ್ವಾ, ಒಳಗಡೆ ಎಲ್ಲ ಒಳ್ಳೆ ತಂಪಾಗಿದೆ.
ಗಾಳಿ ಹಂಗಿ ಕೂದಲೆಲ್ಲ ಹರಿಸ್ತಾ ಇದೆ.
ಎಷ್ಟು ಚಂದ ಇತ್ತು ಯಾಕ ನೋಡು, ಫುಲ್ ವ್ಯೂ ಎಂಜಾಯ್ ಮಾಡ್ತಿದ್ದ. ಹಾ,
ಎಲ್ಲ ಇದ್ದೋಳು ಅಲ್ಲ, ನೀರಿಗೆಲ್ಲ ಹೋಟ್ಲಾಗ ದೇವಸ್ಥಾನ ಇದ್ದಲ್ಲಿ ಶ್ರೀರಂಗಪಟ್ಟಣ ಹತ್ರ ಇದ್ದೋದು.
ಯಾವ್ದೋ ಹಕ್ಕಿ ಎಲ್ಲ ಕುತ್ಕೊಂಡಿದ್ವಿ.
ಅಂದ್ರೆ ಹಿಂಗೆ ಹೊಳೆ ಹಿಂಗೆ ಸೈಡಿಗೆ ದೇವಸ್ಥಾನ ಇದ್ದು.
ಅದೇ ಹೆಚ್ಚಾಗಿ ಹಾಳಾಗಿರ ಅದಕ್ಕೆ ಹಂಗೆ ಮಾಡಿದ್. ನಂಗೆ ಹೋಗಿದ್ವಲ್ಲ ಆ ದೇವಸ್ಥಾನಕ್ಕೆ, ಅಲ್ಲ ನಂಗೆ ಒಂದ್ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಹಿಂಗೆ ಇತ್ತು, ಮುಂದೆ ಆನೆ ಎಲ್ಲ ಇದ್ದಿತ್ತು.
ಹಂಗಲ್ದೆ ಇದು ಕನ್ನಡ ಫಿಲಮ್ ಇದ್ದಲ್ಲ. ಇಲ್ಲಿ ಯಾವುದೇ ದೇವಸ್ಥಾನ ಇದ್ದೇ ಇಲ್ಲಿ ನಾವು ಬರೋಕೆ ನೋಡ್ಬೋದು, ಕೇಳೋಣ. ಅಲ್ಲಿ ನೀರಿಗೆಲ್ಲ ಹೋಗ್ತಾನೆ.
ಸಂಜೆ ಟೈಮಿಗೆ ಇಲ್ಲಿ ಬಂದು ಕೂತ್ಕೋಬೇಕು, ಮನಸ್ಸಲ್ಲಿ ಏನಾದರೂ ನೋವಿದ್ದವರಾದರೂ ಕೂಡ ಇಲ್ಲಿ ಬಂದರೆ ನಿಜ ಸಮಾಧಾನ ಸಿಗತ್ತೆ. ಅಷ್ಟು ಚೆನ್ನಾಗಿದೆ. ಯಾಕೆ ಅಂದರೆ ಮುಂದ್ಗಡೆ ನದಿ ಹರಿತಾ ಇದೆ, ತುಂಬ ದೊಡ್ಡ ಜಾಗದಲ್ಲಿ ದೇವಸ್ಥಾನ ಇದೆ, ಸುತ್ತಲೂ ನೇಚರ್ ಅಂತೂ ಸಖತ್ತಾಗಿದೆ. ಇಲ್ಲಿ ಆನೆ ಮತ್ತು ಕಲ್ಲಿನ ರಥ ನೋಡಿದ್ರೆ ಹಂಪೆ ನೆನಪಾಗ್ತಾ ಇದೆ ನನಗೆ.
ರಾಶಿ ದೊಡ್ಡ ರೌಂಡಲ್ಲಿ ಇತ್ತು ದೇವಸ್ಥಾನ.
ಹ್ಮ್ ಸುತ್ತಲೂ ನೀರು.
ಮಸ್ತ್ ಇತ್ತು. ಎಲ್ಲ ದೇವ್ರನ್ನು ಒಂದೇ ಬದಿ ನೋಡ್ಲಕ್ಕೆ.
ಹೌದು, ರಾಶಿ ಚಲೋ ಐತಿ.
ಮತ್ತೆ ನವಗ್ರಹಗಳು, ಋಷಿ ಮ- ಅಷ್ಟು ಋಷಿಗಳು, ಲಕ್ಷ್ಮಿ, ಅಷ್ಟಲಕ್ಷ್ಮಿಯರು, ಗಣೇಶ, ಆ, ಕೇತು ಎಲ್ಲ ಅದು ನವಗ್ರಹ.
ಆಮೇಲೆ ಅದು ಗುರು ಶುಕ್ರ ಎಲ್ಲ ಇದ್ದಿದ್ವಿ. ಹಾ, ಹಂಗ್ ಕೇತು ಹಾವುಗಳು ಗೊತ್ತಾದದ್ದೇ ಇವತ್ತು.
ಎಲ್ಲಾನು ಒಂದೇ ಕಡೆ. ಮತ್ತೆ ರಾಶಿ ಒಂಥರ ಚೆನ್ನಾಗಿತ್ತು, ಕೂಲ್ ಆಗಿತ್ತು. ಎದುರುಗಡೆ ನದಿ, ಸುತ್ತಲೂ ನೇಚರ್ ಮಧ್ಯ. ಎಂಟು ವರ್ಷ ಆಯ್ತಂತೆ ಈ ದೇವಸ್ಥಾನ ಕಟ್ಸಿ. ಎಂಟು ಎಂಟು ವರ್ಷ ಆಯ್ತಂತೆ ದೇವಸ್ಥಾನ ಕಟ್ಸಿ.
ಇದಕ್ ಈ ದೇವಸ್ಥಾನ ರೀಕನ್ಸ್ಟ್ರಕ್ಟ್ ಮಾಡಲು ಹದ್ನಾಲ್ಕು ವರ್ಷ ಬೇಕು ಹೇಳಿದ್ವಲ್ಲ. ಅಲ್ಲಿ ಹೋಗ್ಲಾಗ್ತಿಲ್ಲ ಅಲ್ಲಿ.
ಸೂರ್ಯಾಸ್ತ
ಆದ್ರೂ ಅಲ್ಲಿ ಮತ್ ಕಸ ಮಾಡಿಟ್ಟಿದ್ದ ಪ್ಲಾಸ್ಟಿಕ್ ಬಾಟಲ್ಸ್ ಎಲ್ಲ.
ಬಾಟ್ಲ್
ಎಷ್ಟು ನೀಟ್ ಇದ್ದು ಇಡೀ ಇದು ವಾರ ಅಲ್ಲಿ.
ಅದೆಲ್ಲ ಟ್ರಾವೆಲಿಂಗ್ ಬಂದರೆ ಮಾಡೋ ಕೆಲಸ ಎಲ್ಲ, ನೀರು ಬಾಟ್ಲು, ಕವರ್.
ಹ್ಮ್
ಒಂದೇ ಒಂದು ಬೇಜಾರು ವಿಷಯ ಅಂತಂದರೆ ನೋಡಿ, ಪರಿಸರ ಎಷ್ಟು ಸುಂದರವಾಗಿದೆ ಮಾತ್ರ, ಆದರೂ ಬಂದವರು ಇಲ್ಲಿ ಬಾಟ್ಲು ಕವರು ಎಲ್ಲ ನೀರಿಗೆ ಎಸ್ತಿದ್ದಾರೆ. ನಾವೇ ಕುಡಿಯುವಂಥ ನೀರಲ್ವ ಇದು, ಕಾವೇರಿ ನೀರು. ಹಾಗೆಯೇ ಅದರಲ್ಲಿ ಜಲಚರಗಳಿರುತ್ತೆ, ಅದ್ರ ಜೀವಕ್ಕೂ ಹಾನಿ, ನಮಗೂ ಹಾನಿ, ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಹಾಳು. ಆದಷ್ಟು ಈ ರೀತಿ ಪರಿಸರವನ್ನು ಹಾಳು ಮಾಡಬೇಡಿ, ಹೋಗಿ ಎಂಜಾಯ್ ಮಾಡಿ ಬನ್ನಿ ಅಷ್ಟೇ. ಹಾಳು ಮಾಡೋ ಅಧಿಕಾರ ನಮ್ಗೆ ಯಾರಿಗೂ ಇಲ್ಲ ಅಲ್ವಾ.
ಎಂಟ್ರೆನ್ಸ್ ಇಂದ ಈ ತರ ಕಾಣುತ್ತೆ ಇದು.
ಸೋಡಾ ಅಂದ್ರೆ ತುಂಬಾ ಇಷ್ಟ ನಮ್ಗೆ, ಅದಕ್ಕೆ ಕುಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಗೋಲಿ ಸೋಡಾ ಯಾವ್ದು ಬೇಕು?
ಮಸಾಲ, ನಂಗೆ ಮಸಾಲ ಮಸಾಲ ಹಾ, ನನಗೂ
ನಮಗೂ ಒಂದು.
ನಿಂಗೆ ಬ್ಲೂಬೆರಿ ಬೇಕಮ್ಮ?
ಮಸಾಲಾನೇ ಮಸಾಲಾನೇ ಅಡ್ಡಿಲ್ಲ.
ನಂದು ಅಲ್ಲಿ ಕೋಲ್ಡ್ ಇತ್ತಲ್ಲ. ನೋಡಿ ಹೆಂಗೆ.
ಹ್ಮ್ ಶುಗರ್ ಕೇನ್ ಜ್ಯೂಸ್.
ಇಲ್ಲಿಂದ ಆಮೇಲೆ ನಾವು ಕೆ ಆರ್ ಎಸ್ಸಿಗೆ ಹೋದ್ವಿ, ಬೃಂದಾವನಕ್ಕೆಲ್ಲ ಹೋದ್ವಿ. ತುಂಬಾ ಚೆನ್ನಾಗಿತ್ತು ಮಾತ್ರ. ಕಾವೇರಿ ಆರತಿ, ಗಂಗಾ ಆರತಿ ಎಲ್ಲ ಇತ್ತು. ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.